ನಮಸ್ತೆ ನಮಸ್ತೆ ಮೇಡಮ್ ನಾನು ಜನಗಣತಿ ಮಾಡಕ್ ಬಂದೇನ್ರಿ ನಿಮ್ಮ ಕುಟುಂಬದ ಬಗ್ಗೆ ಮಾಹಿತಿ ಬೇಕಾಗಿತ್ತು ಮೇಡಮ್ ನಿಮ್ ಹೆಸರೇನ್ರಿ ಸಾಧನಾ ಸ್ವರಗೇವಿ ಮೇಡಮ್ ನೀವೆಲ್ ಸ್ವರ್ಗೇ ದಪ್ಪದಿರ್ಲ ಸ್ವರಗೇವಿ ಅಂದ್ರೆ ನಮ್ಮ ಅಡ್ಡ ಹೆಸರು ಸುಮ್ನ ಬರ್ಕೋ ಹಂಗೇನ್ರಿ ಅದ ಸಾಧನ ಸ್ವರಗೇವಿ ಹಾ ಮೇಡಮ್ ನಿಮ್ಮ ವಯಸ್ಸೆಸ್ಟ್ ಹತ್ತೊಂಬತ್ತ ನೋಡಕ್ ಹೆಂಗ ಅನ್ಸೋದಲ್ರಿ ಮೇಡಮ್ ನಿಮ್ಗ ಮದ್ವೆ ಆಗೇತ್ರಿ ಮದುವೆ ಆಗಿ ಒಂದ್ ವರ್ಷ ಆತ ಹೌದ್ರಿ ಚಲೋ ಮಾಡ್ರಿ ನೋಡ್ರಿ ಅಂದಂಗೆ ನಿಮ್ ಯಜಮಾನ್ರ ಹೆಸರ ಯಜಮಾನ್ ಹೆಸರು ಹಂಗ ಹೆಂಗ್ ಹೇಳುದು ಹೊಡಪ ಹಾಕಿ ಹೇಳಿ ಮೇಡಮ್ ಬೆಕ್ ಬಂತು ಉಷಾ ನನ್ ಗಂಡನ ಹೆಸರು ಬಶಾ ಓ ಬಾರಿ ಐತ್ ನೋಡ್ರಿ ಮೇಡಮ್ ಇದು ಬೆಕ್ ಬಂತು ಬಶಾ ಏನಂದ್ರಿ ಬಶ ಅಂತಂದ್ರಲ್ರಿ ನೀವ ನನ್ ಗಂಡನ ಹೆಸರು ಬಿಜಿ ಬಸಪ್ಪ ಓ ಹಂಗನ್ರಿ ಸಾರಿ ರೀ ಮೇಡಮ್ ಬಿಜಿ ಬಸಪ್ಪ ಹಂಗಲ್ರಿ ಅಪ್ಪ ಬಿಜಿ ಬಸಪ್ಪ ನಾ ಎಲ್ಲಿ ಅವ್ರ ಬಿಜಿ ಬಸಪ್ಪ ಅಂತಂದ್ರ ಬಿಝಿರತ್ಸಪ್ಪ ನಿಮ್ ಯಾನ್ ವಯಸ್ಸ್ರ ಈಗಾಗ್ಲೇ ಮುದುಕಾಗ್ಯಪ್ಪ ಮೂವತ್ತು ವರ್ಷ ಅವ್ರಿಗೆ ಮೇಡಮ್ ಏನ್ರಿ ಈಗ ಜೀವನ ನೋಡೋ ಟೈಮ್ ಅವ್ರಿಗೆ ಪಾಪ ಮುದುಕಾಗ್ಯಾರ ಅಂತಿರಲ್ಲ ಮೂವತ್ತು ಮೇಡಮ್ ಮಕ್ಳ ಎಷ್ಟ್ ಮನ್ ಒಬ್ಬ ಮಗ ಇದಾನೆ ಬಾಳ್ ಕಾಡ್ತಾನೆ ಅಯ್ಯೋ ನಮ್ಮ ಮನ್ಯಾಗು ದಿನಾ ಐದ ಕಿರಿ ಕಿರಿ ಮನ್ಯಾಗ ಇರುವ ಕೆಟ್ಟ ಕಿಡಿ ಕಿಡಿ ಕಿಟಿ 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 ಕಾಡ್ತಾವ ರೀ ಮನ್ಯಾಗ ಮುಂಜಿನಿಂದ ಸನ್ ಸನ್ ಕ ತಲಿ ಚಿಟ್ಟ್ ಹಿಡ್ದೋಗಿ ಬಿಡ್ತೇತಿ ಅಂದ್ರ ಅವನ ಸಮಾಸ ಅವನ ಹೆಸರು ಕಾಡಪ್ಪ ಅಂತ ಭಾರಿ ಐತಿ ನೋಡ್ರಿ ಮೇಡಮ್ ಹೆಸ್ರಿದ್ ಕಾಡಪ್ಪ ಅಂದಂಗ ಕಾಡಪ್ಪಗ ವಯಸ್ಸ ಎಷ್ಟ್ರೀ ಹದನಾಕ್ ವರ್ಷ ಅಲ್ರಿ ಮೇಡಮ್ಮ ನಿಮ್ಮ ಮದ್ಯಾಗ ಒಂದೇ ವರ್ಷ ಆತಂತ ಹೇಳ್ತೀರಿ ನಿಮ್ಮ ಮಗ ಹದಿನಾಕ್ ವರ್ಷ ಅಂತೀರಿ ಅದ್ ಹೆಂಗ್ರಿ ಮೇಡಮ್ಮ ಅವ್ ಹುಟ್ಟಿದಾಗ ಹದಿಮೂರ್ ವರ್ಷ ಇತ್ತಪ್ಪ ಇದೇನ್ ಡೈರೆಕ್ಟ್ ಪಾರ್ಸಲ್ ಮಾಡ್ಸ್ಕೊಂಡಿದಿರೇನ್ರಿ ಅದೆಲ್ಲ ನಿನಗೆ ಅದಕ್ಕೆ ಬೇಕು ಸುಮ್ನಾ ಬರ್ಕೋ ಹಾ ಆತ್ರಿ ಮೇಡಮ್ಮ ಹದಿನಾಲ್ಕು ಹಾ ಮೇಡಮ್ಮ ಮನ್ಯಾಗ ಮತ್ತಾರ್ದಾರ ರೀ ಮೇಡಮ್ಮ ಯಾರು ಇಲ್ಲ ನಾವಿಬ್ರು ನಮಗೊಬ್ಬ ಒಬ್ಬ ಅಷ್ಟ ಚೊಲೋ ಚಿಕ್ಕೆ ಸಂಸಾರ ಚೌಕೆ ಸಂಸಾರ ಆತ್ರಿ ಮೇಡಮ್ಮ ಆತಲ್ಲ ಸರಿ ಈ ಹೆಣ್ಣು ಮಕ್ಕಳು ಗಂಡನ ಮೂವತ್ತು ವಯಸ್ಸಿಗೆ ಮುದ್ಕನ್ ಮಾಡಿಬಿಡ್ತಾರ ಮಕ್ಕಳು ಹುಟ್ಕೊಡುದ ದುಡ್ಡುನೂ ಆಗ್ಬಿಟ್ಟಿರ್ತಾವ ಆದ್ರೆ ಅವ್ರ ವಯಸ್ಸು ಮಾತ್ರ ಹದಿನೆಂಟು ಹತ್ತೊಂಬತ್ತು ದಾಟ ಮುಂದೆ ಹೋಗುದಿಲ್ಲ ಏನಪ್ಪಾ ನಿನ್ನಲ್ಲಿ ಇಲ್ಲೇ